ಈಗ ನಾನಿದ್ದೀನಿ, ಅಕಸ್ಮಾತ್ ನಾನೇ ಮೈಕ್ ತಿರುಗಿಸಿ ನಿಮಗೆ ಕೇಳಿದೆ, ಸರ್ ಒಂದು ಹಾಡು ಹಾಡಿ ಅಂತಂದ್ರೆ, ಪಾಪ ನೀವು ಹೆಂಗೆ ಹಾಡ್ತೀರಾ, ನಿಮ್ಗೆ ಹೆಂಗೆ ಬರುತ್ತೆ ನೀವು ಹಂಗೆ ಹಾಡ್ತೀರ. ನಮ್ಮ ಮನೆಗೆ ಬಂದ್ಬಿಟ್ಟು ನಮ್ಮ ಫ್ರೆಂಡ್ಸ್ ಯಾರಿಗಾದ್ರು ಕೇಳಿದ್ರೆ, ಸಂಗೀತಗಾರರು ಇಲ್ಲ ಅಂದರೆ ಅವ್ರಿಗೆ ಹಾಡಿ ಅಂತಂದರೆ ಪಾಪ ಇನ್ನೋಸೆಂಟಾಗಿ ಏನೋ ಒಂದು ಹಾಡ್ತಾರೆ ಅವ್ರು. ಅದು ಎಲ್ಲರ ಮನೆಯಲ್ಲೂ ಇದ್ದೀವಿ. ನಮ್ಮ ಮನೆಯಲ್ಲಿ ಹುಡುಕರು ಒಂದು 3 ಜನ ಇದ್ದಾರೆ, ನಿಮ್ಮ ಮನೇಲಿ ಹುಡುಕರೆ ಅವ್ರು ಕ್ಯಾಮ್ರಾಮನ್ ಕೇಳಿದ್ರೆ ಸರ್ ಒಂದು ಹಾಡು ಹಾಡಿ ಅಂದರೆ ಅವ್ರಿಗೆ ಗೊತ್ತಿರಂಗೆ ಹಾಡ್ತಾರೆ. ಅದನ್ನ ಇಟ್ಕೊಂಡು we can't judge them. ಅದೇನಾಗೋಗಿದೆ ಅದು ಪಾಪ, ಅದು ಹೆಂಗೆ ಆ ಥರ ಕನ್ವರ್ಟ್ ಮಾಡಿ ಏನು ಮಾಡಿದಾರೆ ನಂಗೆ ಗೊತ್ತಿಲ್ಲ. ಬಟ್ ನಾನು ತುಂಬ ಇನ್ನೋಸೆಂಟಾಗಿ ಕಾಣ್ತಾ ಮಗು, ನಂಗೆ ತುಂಬ ಇನ್ನೋಸೆಂಟಾಗಿ ಕಾಣ್ತು. ಅವ್ರನ್ನೆಲ್ಲ ಜಡ್ಜ್ ಮಾಡೋದು ಬೇಕಿಲ್ಲ. ಆ ಮಗುನ ಅವಳ ಪಾಠ ಬಿಟ್ಬಿಡ್ಬೇಕು. ಅವಳು ಅದೇ ರೀತಿ ಹಾಡಿದ್ರೆ ಹಾಡಲಿ, ಅದೇನು ತಪ್ಪೇನಿಲ್ವಲ್ಲ. She is not competing with somebody else. ಅಥವಾ ಅಫಿಷಿಯಲಾಗಿ ಬಂದು ಯಾವುದೋ ಆಲ್ಬಮ್ ಮಾಡಿ ರಿಲೀಸ್ ಮಾಡಿಲ್ಲ, ರೆಕಾರ್ಡ್ ಮಾಡಿಲ್ಲ. ಅವ್ರು ಯಾರೋ ಕೇಳಿದ್ರೆ ಹಾಡಿದ್ದಾರೆ. ಸೊ ಆ ಮಗುನ ಅವ್ರ ಪಾಡ ಅವ್ರನ್ನ ಚಿಕ್ಕ ಚಿಕ್ಕ ಮಗು ಅದು, ಇನ್ನೂ ತುಂಬ ಬೆಳಿಬೇಕು. ಅವ್ರದ್ದೇ ಏನೇನೋ ಆಸೆಗಳು, ಪ್ಯಾಷನ್ನ ನೋಡಿದೆ, I want to become a lawyer ಏನೇನೋ ಇದೆ. ಅದು ಪಾಡು ಬೆಳ್ಕೊಂಡು ಒಂದು ದೊಡ್ಡ ಲಾಯರ್ ಆಗಿ ದೇಶಕ್ಕೆ ಹೆಸರು ತಂದು ಕೊಡಲಿ ಅಲ್ಲ.